Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಸೀರೆ ಏನು ಬ್ಲೌಸ್ ಏನು ಬಂದಿರುತ್ತೆ, ಸೀರೆ ಪನ್ನದಲ್ಲಿ ಬ್ಲೌಸ್ ಬಂದಿರುತ್ತೆ, ಆದರೆ ಅದು ಸೀರೆ ಬ್ಲೌಸು ಏನಿದೆ ತುಂಬ ಕಡಿಮೆ ಇರುತ್ತೆ ಪನ್ನ ಅನ್ನೋದು. ಸೊ ಅವಾಗ ಏನು ಈ ಥರ ಲೇಸ್ ಬೇರೆ ಕೊಟ್ಟಿರ್ತಾರೆ ಅದಕ್ಕೆ. ಇದು ನೋಡಿ, ಮೇಯ್ನ್ ಕ್ಲಾತ್ ಇದು. ಈ ರೀತಿ ಅದಕ್ಕೆ ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೆ ಅಂತಲೇ ಲೇಸ್ ಈ ರೀತಿ ಕೊಟ್ಟಿರ್ತಾರೆ ಸ್ಲೀವಿಗೆ. ಸೊ ಈ ರೀತಿ ಇದ್ದಾಗ ಯಾವ ರೀತಿಯಲ್ಲಿ ನಾವು ಇದನ್ನು ಹೊಲಿಬೇಕು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದು ಸ್ಟೋನಿಂದು ಲೇಸ್ ಕೊಟ್ಟಿದ್ದಾರೆ ಈ ರೀತಿ. ಇದು ಬಂದು ಮೇನ್ ಕ್ಲಾತ್. ಇದು ಬಟ್ಟೆ ತುಂಬ ಕಡಿಮೆ ಇದೆ, ಅಗಲ ಏನಿದೆ ಇದು ತುಂಬ ಕಡಿಮೆ ಇದೆ. ಹಾಗಾಗಿ ನಾವು ಕರೆಕ್ಟಾಗಿ ಇದು ಸೆಂಟರ್ ಬರೋ ರೀತಿ ಯಾವ ರೀತಿ ಹೊಲಿಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಅದರಲ್ಲೇ ಬಂದಿರೋ ರೀತಿ ನೀವು ಸ್ಲೀವ್ ಕಟಿಂಗ್ ಮಾಡಿಬಿಟ್ಟು ಹೊಲಿಯೋಕ್ಕೆ ಹೋದರೆ ಒಂದು ಸೈಡು ಈ ಬಾರ್ಡ್ರ್ ಏನಿದೆ ಒಂದು ಸೈಡ್ ಜಾಸ್ತಿ ಹೋಗಿರುತ್ತೆ, ಇನ್ನೊಂದು ಸೈಡು ಅರ್ಧ ಇರೋದೇ ಇಲ್ಲ, ಆ ರೀತಿ ಆಗೋಗುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಈ ರೀತಿ ಜಾಯಿಂಟ್ ಮಾಡಿ ಕೊಟ್ಟಿರ್ತಾರಲ್ವ, ಸೊ ಇದನ್ನು ನಾವು ಫುಲ್ಲು ಕಂಪ್ಲೀಟಾಗಿ ಬಿಚ್ಕೋಬೇಕು. ಬಿಚ್ಚಿಬಿಟ್ಟು ನೀವು ಮೇನ್ ಕ್ಲಾತ್ ಏನಿದೆ ಇದನ್ನು ನಾವು ಸ್ಲೀವಿಗೆ ಫಸ್ಟು ಅಟ್ಯಾಚ್ ಮಾಡ್ಕೋಬೇಕು. ಸೊ ನಾನೀಗ ಇಲ್ಲಿ ಈ ಮೇನ್ ಕ್ಲಾತ್ ಏನಿದೆ ಇದನ್ನು ನಾನು ತಿರುಗಿಸ್ಬಿಟ್ಟು ಹೊಲ್ಕೊತೀನಿ ಫ್ರೆಂಡ್ಸ್. ಇದು ಮೇಲ್ಭಾಗ, ಇದು ಏನಿದೆ ಇಂಟು ಮಾರ್ಕು, ಇದನ್ನು ನಾವು ಮೇಲಿಟ್ಕೊಂಡಿದ್ದೀನಿ. ಸೊ ಇದನ್ನು ನಾನೀಗ ಅರ್ಧ ಇಂಚು ಗ್ಯಾಪಲ್ಲಿ ಕೆಳಗಡೆ ಹೊಲಿತೀನಿ, ಆಮೇಲೆ ಇದನ್ನು ತಿರುಗಿಸಿ ಹೊಲಿಬೇಕು ಫ್ರೆಂಡ್ಸ್. ನೋಡಿ, ಇದು ಈ ಕಡೆ ಸೈಡು ಮತ್ತು ಈ ಕಡೆ ಸೈಡು ಬಟ್ಟೆ ಶಾರ್ಟೇಜು ಬರ್ದ ಆ ಕಡೆ ಈ ಕಡೆ ಸೇಮ್ ಈಕ್ವಲ್ ಇರೋ ರೀತಿ ಇಟ್ಕೋಬೇಕು. ಯಾಕಂದರೆ ಬಟ್ಟೆ ಅಗಲ ಅನ್ನೋದು ತುಂಬ ಕಡಿಮೆ ಇದೆ. ಹಾಗಾಗಿ ನಾನು ಇಲ್ಲಿ ಸೆಟ್ ಮಾಡ್ಕೊತೀನಿ ನೀಟಾಗಿ ಒಂಚೂರು ಸೆಟ್ ಮಾಡ್ಕೊಂಬಿಟ್ಟು ನಿಮಗೆ ಆಮೇಲೆ ತೋರಿಸ್ತೀನಿ. ಸೊ ಈಗ ಬರುವಂಥ ಸಿಫಾನ್ ಸೀರೆಗಳೇನಿರುತ್ತಲ್ಲ ಫ್ರೆಂಡ್ಸ್, ಈ ರೀತಿ ಶೋಗೆ ಎಲ್ಲ ಲೇಸ್ ಅನ್ನೋದು ಕೊಟ್ಟಿರ್ತಾರೆ. ಆದರೆ ಬಟ್ಟೆ ಅನ್ನೋದು ಮಾತ್ರ ತುಂಬ ಕಡಿಮೆ ಕೊಟ್ಟಿರ್ತಾರೆ. ಇತ್ಲಾಗ ಹೊಲಿ ಹೊಲಿಯೋಕ್ಕೆ ಹೋದರೆ ಪ್ಯಾಚ್ ಪ್ಯಾಚ್ ಮಾಡಿ ಹೊಲಿಬೇಕಾಗುತ್ತೆ, ಮತ್ತು ಉದ್ದ ತೋಳು ಬೇರೆ ಇಡೋಕ್ಕೆ ಹೇಳಿರ್ತಾರೆ. ಸೊ ಅಡ್ಜಸ್ಟ್ ಮಾಡಿ ನಾವು ಹೊಲಿಬೇಕು, ತುಂಬ ಟೈಮ್ ಕೂಡ ತೊಗೊಳುತ್ತೆ. ಈ ರೀತಿ ಲೇಸ್ ಇದ್ದಾಗ ಸಪ್ರೇಟ್ ಮಾಡಿಕೊಂಡೆ ಹೊಲಿಯೋದು ಒಳ್ಳೆಯದು. ಸೊ ನಾನೀಗ ಇಲ್ಲಿ ಸೆಟ್ ಮಾಡ್ಕೊಂಡಿದ್ದೀನಿ, ಅರ್ಧ ಇಂಚು ಗ್ಯಾಪಲ್ಲಿ ಇದನ್ನು ಹೊಲಿತೀನಿ ಫ್ರೆಂಡ್ಸ್. ಆಮೇಲೆ ಈ ಲೇಸ್ ಅಟ್ಯಾಚ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅರ್ಧ ಇಂಚು ಗ್ಯಾಪ್ ಬಿಟ್ಟಿರ್ತೀರ ಸೀವಿಂಗ್ಸಿಗೆ ಅಂತ, ಅರ್ಧ ಇಂಚೆ ಹೊಲಿಬೇಕು. ಆವಾಗ ನಿಮಗೆ ಸ್ಲೀವ್ ಲೆಂತ್ ಏನಿದೆ ಅದು ಕರೆಕ್ಟಾಗಿ ಸಿಗುತ್ತೆ ನಿಮಗೆ. ಇಲ್ಲ ಅಂದರೆ ಅರ್ಧ ಇಂಚು ಬಿಟ್ಬಿಟ್ಟು ಕಾಲು ಇಂಚು ಹೊಲಿದ್ರೆ ನಿಮಗೆ ಆ ಸ್ಲೀವ್ ಉದ್ದ ಏನಿದೆ ತುಂಬ ಉದ್ದ ಬಂದ್ಬಿಡುತ್ತೆ.
ಈಗ ನಾವಿಲ್ಲಿ ತಿರುಗಿಸಿ ಹೊಲಿಬೇಕಾಗಿರೋದ್ರಿಂದ ಈ ರೀತಿ ಗ್ಯಾಪಲ್ಲಿ ಕಟ್ ಮಾಡ್ತಾ ಹೋಗ್ಬೇಕು. ಹುಷಾರಾಗಿ ಕಟ್ ಮಾಡಿ, ಥ್ರೆಡ್ ಕಟ್ ಆಗಬಾರ್ದು. ಇದು ಸ್ಟಿಚಿಂಗ್ ಏನಿದೆ ಥ್ರೆಡ್ಡು ಅದು ಕಟ್ ಆಗಬಾರ್ದು. ಈಗ ನಾನೀಗ ತಿರುಗಿಸಿ ಹೊಲಿತೀನಿ ಫ್ರೆಂಡ್ಸ್. ಇದು ಏನಿದೆ ಲೈನಿಂಗು ಉಲ್ಟಾ ಮಾಡಿ ಕಿನಾರಿ ಸ್ಟಿಚಿಂಗ್ನ ಹಾಕೋಬೇಕು. ಆಮೇಲೆ ಮೇಲ್ಗಡೆ ನಾವು ಲೇಸನ್ನು ಇಟ್ಟು ಹೊಲಿಬೇಕು. ಅದನ್ನು ಯಾವ ರೀತಿ ಹೊಲಿಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಆಚೆ ಈಚೆ ಎರಡು ಕಡೆನೂ ಸಮವಾಗಿ ಬರೋ ರೀತಿ ಹೊಲಿತೀನಿ. ಸೊ ಇದು ಹೆಂಗಿದೆ ಅದೇ ರೀತಿ ಕಟ್ ಮಾಡಿ ಹೊಲಿಯೋಕೆ ಹೋದರೆ ಅದರಲ್ಲಿ ಬಂದಿರುತ್ತಲ್ವ, ಫಸ್ಟೇ ಲೇಸ್ ಅಟ್ಯಾಚ್ ಮಾಡಿ ಕೊಟ್ಟಿರ್ತಾರೆ ಈ ಬಟ್ಟೆ ಏನಿದೆ ಇದು, ಅದೇ ಪ್ರಕಾರ ನೀವು ಹೊಲಿಯೋಕೆ ಹೋದರೆ ಲೇಸು ಒಂದು ತೋಳಿಗೆ ಜಾಸ್ತಿ ಬರುತ್ತೆ, ಇನ್ನೊಂದು ತೋಳಿಗೆ ಕಡಿಮೆ ಬರುತ್ತೆ. ಹಾಗಾಗಿ ನಾವು ಯಾವಾಗಲೂ ಈ ಥರ ಏನು ಬಾರ್ಡ್ರ್ ಬಂದಿರುತ್ತಲ್ವ ಅದನ್ನು ನೀಟಾಗಿ ಬಿಚ್ಕೋಬೇಕು. ಬಿಚ್ಚಿಬಿಟ್ಟು ನೀವು ಹೊಲಿಬೇಕಾಗತ್ತೆ. ಬಿಚ್ಚಿ ಹೊಲಿಯೋದ್ರಿಂದ ನಿಮಗೆ ಎರಡು ಸ್ಲೀವ್ಗೂ ಈಕ್ವಲ್ ಈಕ್ವಲ್ ಆಗಿ ಅದು ಕರೆಕ್ಟಾಗಿ ಡಿವೈಡ್ ಆಗಿ ಬರುತ್ತೆ. ಹಾಗಾಗಿ ಯಾವಾಗಲೂ ಅಷ್ಟೇ ಆ ಬಾರ್ಡ್ರ್ ಏನಿದೆ ಕಂಪ್ಲೀಟಾಗಿ ಬಿಚ್ಕೊಳ್ಳಿ. ಕಿನಾರಿ ಸ್ಟಿಚಿಂಗ್ ಆದರೂ ಹಾಕ್ಬೋದು, ಇಲ್ಲ ಕಾಲು ಇಂಚು ಗ್ಯಾಪಲ್ಲಾದರೂ ಹಾಕೊಬೋದು. ಈ ಸ್ಟಿಚಿಂಗ್ ಏನಿದೆ ಕಾಣೋದಿಲ್ಲ, ಯಾಕಂದರೆ ಮೇಲೆ ಲೇಸ್ ಅನ್ನೋದು ಬರುತ್ತೆ. ಹಾಗಾಗಿ ನೀವು ಕಿನಾರಿ ಸ್ಟಿಚಿಂಗ್ ಆದರೂ ಹಾಕ್ಬೋದು, ಇಲ್ಲ ದೊಡ್ಡ ಹೊಲಿಗೆನಾದರೂ ಹಾಕೋಬೋದು. ಈಗ ನಾವು ಸುತ್ತಲೂ ಹೊಲಿಗೆ ಏನು ಹಾಕ್ಬಿಟ್ರೆ ಲೇಸ್ ಹಚ್ಚೋದಕ್ಕೆ ರೆಡಿ ಆಗುತ್ತೆ ಇದು ಸ್ಲೀವು. ಇದು ತೆಳುವು ಬಟ್ಟೆ ಆಗಿರೋದ್ರಿಂದ ಸ್ವಲ್ಪ ನೀಟಾಗಿ ಜೋಡಿಸ್ಕೋಬೇಕು. ನೀಟಾಗಿ ಜೋಡಿಸ್ಕೊಂಡು ಹೊಲಿಯೋದ್ರಿಂದ ಯಾವುದೇ ರೀತಿ ಸುಕ್ಕು ಅನ್ನೋದು ಬರೋದಿಲ್ಲ ಫ್ರೆಂಡ್ಸ್. ನೋಡಿ, ಬಟ್ಟೆ ಅನ್ನೋದು ಇಲ್ಲಿ ಶಾರ್ಟೇಜ್ ಆಗಿ ಬರ್ತಾ ಇದೆ. ಅದನ್ನು ನಾವು ಆಮೇಲೆ ಪ್ಯಾಚಪ್ ಮಾಡ್ಕೋಬೇಕು.
ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನು ನೀಟಾಗಿ ಕಟ್ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ಇದೇನಿದೆ ಈ ಬಟ್ಟೆಗಳು ತುಂಬ ನುಣು ನುಣು ಆಗುತ್ತೆ, ಅಂದರೆ ಕೈಗೆ ಸಿಗಲ್ಲ ಆ ರೀತಿ ಭಾರಿ ತೆಳು ಡೆಲಿಕೇಟಾಗಿ ಇರ್ತವೆ ಇವು. ಸೊ ನೀವು ಪಿನ್ನಪ್ ಮಾಡಿಕೊಂಡು ಹೊಲಿಬೇಕು ಯಾವಾಗಲೂ. ಹೊಸಬ್ರಾಗಿದ್ದರೆ, ಯಾರು ನೋಡ್ತಾ ಇದ್ದೀರಾ, ಹೊಸಬ್ರಾಗಿದ್ದರೆ ನೀವು ಪಿನ್ ಮಾಡಿಕೊಂಡು ನೀಟಾಗಿ ಹೊಲೀರಿ. ನೋಡಿ, ಈ ರೀತಿ ರೆಡಿಯಾಗಿದೆ ಇದು ಸ್ಲೀವು. ನೋಡಿ ಫ್ರೆಂಡ್ಸ್, ಈ ರೀತಿ ಸ್ಲೀವು ರೆಡಿಯಾಗಿದೆ. ಈಗ ಈ ಸೈಡ್ ಏನಿದೆ ಇದನ್ನು ನಾನು ಪ್ಯಾಚಪ್ ಮಾಡ್ಕೊತೀನಿ. ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಉಳಿದಿರತ್ತಲ್ವ, ಅದನ್ನು ನಾವು ಇಲ್ಲಿ ಇಟ್ಬಿಟ್ಟು ಹೀಗೆ ತಿರುಗಿಸಿ ಮತ್ತೆ ಔಟ್ ಸೈಡ್ ಹೊಲಿಯೋದ್ರಿಂದ ಇದು ರೆಡಿ ಆಗುತ್ತೆ. ನಾನು ಇದನ್ನು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ನಾನೀಗ ಇದನ್ನು ಪ್ಯಾಚಪ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಬಟ್ಟೆ ಅನ್ನೋದಿದ್ದಾಗ ಈ ರೀತಿ ಪ್ಯಾಚಪ್ ಮಾಡ್ಕೊಳ್ಳಿ. ಬೇಕು ಅಂದರೆ ನೀವು ಮೇಲ್ಗಡೆ ಹೊಲಿಗೆ ಅನ್ನೋದನ್ನು ಹಾಕ್ಬೋದು, ನಾನೇನು ಹೊಲಿಗೆ ಹಾಕೋದಿಲ್ಲ. ಸೊ ಈಗ ಇದು ಲೇಸ್ ಏನಿದೆ ಅದನ್ನು ಹೊಲಿಯೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಕೆಳಗಡೆ ಪೈಪಿಂಗ್ ಥರ ಬಂದಿದೆ. ಈ ಲೇಸ್ ಏನಿದೆ ಪೈಪಿಂಗ್ ಥರ ಬಂದಿದೆ ಫ್ರೆಂಡ್ಸ್. ಸ್ಟೋನು ಇದೆ ಕೂಡ ನೋಡಿ. ಸೊ ಈ ರೀತಿ ಇದ್ದಾಗ ಯಾವ ರೀತಿ ಅಟ್ಯಾಚ್ ಮಾಡೋದು ಅನ್ನೋದು ಮುಖ್ಯ ಆಗುತ್ತೆ ನೋಡಿ. ಸೊ ಈಗ ನಾನು ಇದು ಎರಡು ತೋಳಿಗೂ ಬೇಕಾಗಿರೋದ್ರಿಂದ ಸಮವಾಗಿ ನಾನು ಇದನ್ನು ಇಟ್ಕೊಂಡ್ಬಿಟ್ಟು ಅರ್ಧಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ಈ ಪೈಪಿಂಗ್ ಏನಿದೆ ಇದು ಕೆಳಗಡೆ ಬರಬೇಕು, ಇದು ಸ್ಟೋನಿಂದ ಏನಿದೆ ಮೇಲ್ಗಡೆ ಬರಬೇಕು ಫ್ರೆಂಡ್ಸ್, ಈ ರೀತಿ. ಸೊ ಈ ಲೇಸ್ ಹಚ್ಚೋಕ್ಕಿಂತ ಮುಂಚೆ ನಾವು ಈ sleeves ಎಡ್ಜ್ ಏನಿದೆ ಇದನ್ನು ನಾವು ಅರ್ಧ ಫೋಲ್ಡ್ ಮಾಡ್ಕೋಬೇಕು ನೀಟಾಗಿ. ಈ ರೀತಿ ನೀಟಾಗಿ ಅರ್ಧ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಮಿಡ್ ಪಾಯಿಂಟ್ ಏನು ಬಂದಿದೆ ಅದನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾರ್ಕಿಂಗ್ ಅನ್ನೋದು ಬೀಳಬೇಕು. ಸೊ ಈಗ ಇದು ಏನಿದೆ ನೋಡಿ, ಇದು ತುಂಬ ಕಡಿಮೆ ಇದ್ದರೆ ನೀವು ಏನು ಮಾಡಬೇಕಾಗತ್ತೆ, ಇದು ಲೇಸ್ ಅನ್ನೋದು ಈ ಅರ್ಧ ಮಡ್ಚ್ಕೊಂಡ್ಬಿಟ್ಟು ಇಲ್ಲಿ ಮಿಡ್ ಪಾಯಿಂಟ್ ಏನಿದೆ ಇದನ್ನು ಮಾರ್ಕ್ ಮಾಡಿ ಈ ಮಿಡ್ ಪಾಯಿಂಟು ಈ ಮಿಡ್ ಪಾಯಿಂಟು ಇಟ್ಕೊಂಡ್ಬಿಟ್ಟು ಈ ರೀತಿ ಪಿನ್ನಪ್ ಮಾಡಿಕೊಂಡು ನೀವು ಹೊಲಿಬೇಕು. ಸೊ ಇಲ್ಲಿ ಈ ಲೇಸ್ ಅನ್ನೋದು ಕಂಪ್ಲೀಟಾಗಿ ಇದೆ ನೋಡಿ, ಈ ತುದಿಯಿಂದ ಈ ತುದಿವರೆಗೂ ಆಗತ್ತೆ. ಈ ರೀತಿ ಇದ್ದಾಗ ನೀವು ಆರಾಮಾಗಿ ಇಟ್ಟು ಹೊಲ್ದು ಬಿಡ್ಬೋದು ಸೀದಾ. ಬಟ್ ಈ ಲೇಸ್ ಏನಾದರೂ ಈ ರೀತಿ ಕಡಿಮೆ ಇದ್ದು ಶಾರ್ಟಾಗಿ ಈ ರೀತಿ ಇಟ್ಟು ಹೊಲಿಬೇಕಾದ್ರೆ ನಿಮಗೆ ಇಲ್ಲಿ ಬಟ್ಟೆ ಅನ್ನೋದು ಕೂಡ ಕರೆಕ್ಟಾಗಿ ಡಿವೈಡ್ ಆಗಬೇಕಾಗತ್ತೆ. ಹಾಗಾಗಿ ಇದೇನಿದೆ ಮಡಚ್ಬಿಟ್ಟು ನೀಟಾಗಿ ಮಿಡ್ ಪಾಯಿಂಟ್ ಅನ್ನೋದನ್ನು ಎರಡು ಇದೂ ಮತ್ತು ಇದನ್ನು ಎರಡನ್ನೂ ನೀವು ಮಾರ್ಕ್ ಮಾಡಿಕೊಂಡು ಮಿಡ್ ಪಾಯಿಂಟ್ ಮಿಡ್ ಪಾಯಿಂಟ್ ಏನಿದೆ ಅದನ್ನು ಮ್ಯಾಚ್ ಮಾಡಿ ಇಟ್ಬಿಟ್ಟು ಹೊಲಿಬೇಕಾಗತ್ತೆ. ಸೊ ಈಗ ನಾನು ಇದು ಬಟ್ಟೆ ಜಾಸ್ತಿ ಇರೋದ್ರಿಂದ ನೀಟಾಗಿ ಇಟ್ಟು ಹೊಲ್ದು ಬಿಡ್ತೀನಿ. ಈ ಪೈಪಿಂಗ್ ಏನಿದೆ ಇದು ಕೆಳಗೆ ಬರಬೇಕು. ಇದನ್ನು ಎಲ್ಲ ಗಮನ ಇಟ್ಕೊಂಡು ನೀವು ಹೊಲಿಬೇಕಾಗತ್ತೆ. ಹೆಂಗೆ ಬೇಕೋ ಹಂಗೆ ಇಟ್ಟು ಹೊಲಿದ್ರೆ ಅದು ಚೆನ್ನಾಗಿ ಕಾಣಲ್ಲ ನೋಡಿ. ಈ ರೀತಿ ಮೇಲಿಟ್ಟು ಹೊಲಿದ್ರೆ ಅದು ಕೆಳಗಡೆ ಪೈಪಿಂಗ್ ಫಿನಿಶಿಂಗು ಕಾಣೋದಿಲ್ಲ, ಮೇಲ್ ಮಾತ್ರ ಕಾಣುತ್ತೆ. ಸ್ಯಾರಿಯಲ್ಲಿ ಯಾವ ರೀತಿ ಬಂದಿರುತ್ತೆ ಅದೇ ರೀತಿಯೇ ಹೊಲಿಬೇಕು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಸ್ಯಾರಿನ ಒಂದ್ಸಲಿ ಅಬ್ಸರ್ವ್ ಮಾಡಿ ನೋಡಿ. ಇದು ಸ್ಯಾರಿ, ಈ ಸ್ಯಾರಿಗೆ ಯಾವ ರೀತಿ ಬಂದಿದೆ ಅನ್ನೋದನ್ನು ನೋಡ್ಕೊಳ್ಳಿ. ಸೊ ಇದು ಪೈಪಿಂಗ್ ಏನಿದೆ ಫಿನಿಶಿಂಗು ಕೆಳಗಡೆ ಬಂದಿದೆ. ಸೊ ಹಾಗಾಗಿ ನಾವು ಕೂಡ ಸ್ಲೀವ್ಸಲ್ಲಿ ಅದೇ ಫಿನಿಶಿಂಗು ಕೊಡಬೇಕಾಗತ್ತೆ. ಸೊ ಈ ರೀತಿ ಇಟ್ಬಿಟ್ಟು ಹೊಲಿಬೇಕು ಫ್ರೆಂಡ್ಸ್. ಸೊ ಪೈಪಿಂಗ್ ಏನಿದೆ ಅದು ಚೂರು ಕೆಳಗಡೆನೆ ಹೋಗಬೇಕು, ಈ ಬಟ್ಟೆಯಿಂದ ಆಚೆ ಹೋಗ್ಬೇಕಾಗತ್ತೆ. ಹೊಲಿಗೆ ಅನ್ನೋದು ಈ ಒಂದು ಗ್ರೇ ಕಲರ್ ಏನಿದೆ ಬಟ್ಟೆ ಅದ್ರ ಮೇಲೆ ಬೀಳಬೇಕು. ಸೊ ನಾನೀಗ ಹೊಲಿತೀನಿ. ಇದು ಉದ್ದ ಲೇಸ್ ಇರೋದ್ರಿಂದ ನಾನು ಸ್ಟಾರ್ಟಿಂಗಿಂದನೇ ಇಟ್ಬಿಟ್ಟು ಹೊಲಿತೀನಿ. ಈ ವೈಟ್ ಪೈಪಿಂಗ್ ಏನಿದೆ ಈ ಬಟ್ಟೆಗಿಂತ ಚೂರು ಹೊರಗಡೆನೆ ಇರಬೇಕು. ಸೊ ಈ ರೀತಿ ಸ್ಟೋನ್ ಇದ್ದಾಗ ಮೂವ್ ಆಗ್ತಾ ಇಲ್ಲ ಅಂದ್ರೆ ನೀವು ಫೂಟ್ ಏನಿದೆ ಅದನ್ನ ಎತ್ತಬೇಕು. ಈ ರೀತಿ ಫೂಟ್ ಎತ್ತಿದಾಗ ಸೊ ಮೂವ್ ಆಗುತ್ತೆ ನೀಟಾಗಿ. ನೀಟಾಗಿ ಜೋಡಿಸ್ಕೋಬೇಕು. ಈ ರೀತಿ ಕೆಳಗಡೆ ಪೈಪಿಂಗು ಏನಿದೆ ಸಮವಾಗಿ ಹೊಲ್ಕೊಂತ ಹೋಗ್ಬೇಕು. ಯಾವಾಗಲೂ ಅಷ್ಟೇ, ಯಾವುದೇ ಬಟ್ಟೆ ಫಿನಿಶಿಂಗ್ ಬರೋ ರೀತಿನೇ ಹೊಲಿಬೇಕು. ಅದು ಸ್ಲೀವ್ ಆಗಿರ್ಬೋದು, ಬ್ಲೌಸ್ ನೆಕ್ ಆಗಿರ್ಬೋದು, ಯಾವುದೇ ಆದರೂ ಕೂಡ ನೀಟಾಗಿ ಹೊಲಿಬೇಕು. ಸೊ ಈಗ ಎಡ್ಜ್ ಬಂದಮೇಲೆ ನೀವು ಇದೇನಿದೆ ಈ ರೀತಿ ಸ್ವಲ್ಪ ನೀಟಾಗಿ ಇದು ಮಾಡ್ಕೋಬೇಕು. ನೆಕ್ಸ್ಟ್ ನಾವಿಲ್ಲಿ ಸ್ಟೋನ್ ಮೇಲೆ ಬರ್ಬೇಕಾದ್ರೆ ಸೂಜಿ ಅನ್ನೋದು ಮುರಿದೋಗುತ್ತೆ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಮೂವ್ ಮಾಡಿ, ಇಲ್ಲಾಂದರೆ ಪಟ್ಟಂತ ನೀ ಅದು ಇದು ಸೂಜಿ ಏನಿದೆ ಪಾಯಿಂಟ್ ಹೋಗ್ಬಿಡುತ್ತೆ. ಹಾಗಾಗಿ ಸೊ ಅದು ಕಟ್ಟಾಗಬಾರ್ದು ಪಾಯಿಂಟ್ ಅಂದರೆ ನೀವು ನಿಧಾನಕ್ಕೆ ಮೂವ್ ಮಾಡಬೇಕು. ನೆಕ್ಸ್ಟ್ ನಾವು ಈ ಒಂದು ತುದಿ ಏನಿದೆ ಇಲ್ಲಿ ಹೊಲಿಗೆ ಅನ್ನೋದನ್ನು ಹಾಕಬೇಕು.
ನೋಡಿ ಫ್ರೆಂಡ್ಸ್, ಯಾವ ರೀತಿ ಫಿನಿಶಿಂಗ್ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿ ಯಾವಾಗಲೂ ನೀಟಾಗಿ ಹೊಲಿಬೇಕು. ಆವಾಗ ಬ್ಲೌಸು ಫಿನಿಶಿಂಗ್ ಆದಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ನೀವು ಫೋಟೋ ಏನಾದರೂ ಇದು ತಾಕ್ತಾ ಇದ್ದರೆ ಸ್ಟೋನ್ ಅನ್ನೋದು ಕಿತ್ಕೊಂಡು ಹೋಗುತ್ತೆ. ಹಾಗಾಗಿ ಫೋಟೋ ಅನ್ನೋದು ಏನಿದೆ ಸ್ವಲ್ಪ ಹೌದೋ ಇಲ್ಲ ನನಗೆ ಎತ್ತಬೇಕು ಹೊಲಿಬೇಕಾದ್ರೆ, ಅವಾಗ ಅದು ನೀಟಾಗಿ ಮೂವ್ ಆಗುತ್ತೆ ಮತ್ತು ಸ್ಟೋನ್ಸ್ ಕೂಡ ಕಟ್ಟಾಗೋದಿಲ್ಲ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ವಿಡಿಯೋನ ನೋಡಬೇಕು. ಆವಾಗ ಮಧ್ಯ ಮಧ್ಯದಲ್ಲಿ ಏನು ಟಿಪ್ಸ್ ಹೇಳಿರ್ತೀವಿ ಅದು ನಿಮಗೆ ಅರ್ಥ ಆಗುತ್ತೆ ನೀಟಾಗಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಟಿಫಿಕೇಷನ್ ಮೂಲಕ.
ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿದರೆ ನಾವು ಹಾಕುವಂಥ ವೀಡಿಯೋಸು ನಿಮಗೆ ಕಾಣುತ್ತೆ. ಆವಾಗ ನೀವು ಆರಾಮಾಗಿ ನೋಡ್ಬೋದು. ಸೊ ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಯಾವ ರೀತಿ ಬಂದಿದೆ ಅನ್ನೋದನ್ನು. Thank you for watching.